ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು 56ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಸಾಂಖ್ಯಯೋಗದ ಈ 56ನೇ ಶ್ಲೋಕ ಇಂತಿದೆ. ದುಃಖೇಷ್ವನುದ್ವಿಗ್ನ ಮನಾಃ ಸುಖೇಷು ವಿಗತಸ್ಪೃಹಃ ವೀತರಾಗಭಯಕ್ರೋಧಃ ಸ್ಥಿತಧೀರ್ಮುನಿರುಚ್ಯತೆ. ದುಃಖದಲ್ಲಿ ಉದ್ವೇಗಗೊಳ್ಳದವನು, ಸುಖದಲ್ಲಿ ಆಸೆ ಇಲ್ಲದವನು, ರಾಗ ಭಯ ಕ್ರೋಧಗಳನ್ನು ಗೆದ್ದವನು ಆದ ಮುನಿ ಸ್ಥಿತಪ್ರಜ್ಞ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಸ್ಥಿತಪ್ರಜ್ಞನ ಲಕ್ಷಣಗಳು ಏನು, ಯಾವುವು, ಆತನ ನಡೆನುಡಿ ಹೇಗಿರುತ್ತೆ ಎಂಬ ಅರ್ಜುನನ ಪ್ರಶ್ನೆಗೆ ಇದೀಗ ಕೃಷ್ಣ ತನ್ನದೇ ಮಾತುಗಳ ಮೂಲಕ ಹಲವಾರು ಶ್ಲೋಕಗಳ ಮೂಲಕ ಉತ್ತರವನ್ನ ನೀಡ್ತಾ ಇದ್ದಾನೆ. ಅಂತೆ ಸ್ಥಿತಪ್ರಜ್ಞನ ಒಂದು ಲಕ್ಷಣವನ್ನ ಈ ಹಿಂದಿನ ಶ್ಲೋಕದಲ್ಲಿ 55ನೇ ಶ್ಲೋಕದಲ್ಲಿ ತಿಳಿಸಿದ್ದಾನೆ. ಇದೀಗ ಮತ್ತೊಂದು ಲಕ್ಷಣವನ್ನ ತಿಳಿಸ್ತಾ ಇದ್ದಾನೆ. ಅದೇ ದುಃಖ ಬಂದರೆ ಅವನ ಮನಸ್ಸು ವ್ಯಸ್ತವಾಗುವುದಿಲ್ಲ ಎಂದು. ಮಳೆ ಬಂಡೆಯ ಮೇಲೆ ಬಿದ್ರೆ ಅದು ಆ ಬಂಡೆಯ ಒಳಗೆ ಹೋಗದೆ ಹೇಗೆ ಮೇಲಿನಿಂದಲೇ ಜಾರಿ ಹರಿದುಕೊಂಡು ಹೋಗುತ್ತದೋ ಹಾಗೆ ಸ್ಥಿತಪ್ರಜ್ಞ ಇರ್ತಾನೆ ಅಂತ. ಅವನಿಗೆ ದುಃಖ ಆದ್ರೆ ಮನಸ್ಸು ಅಸ್ತವ್ಯಸ್ತ ಆಗೋದಿಲ್ಲ. ಯಾಕೆ ಅಂದ್ರೆ ಅವನು ಈ ಪ್ರಪಂಚದಿಂದ ಬರುವ ದುಃಖಕ್ಕೆ ಮೊದಲೇ ಅಣಿಯಾಗಿರುತ್ತಾನೆ. ನನಗೆ ಎಲ್ಲ ಸುಖವೇ ಸಿಗುತ್ತದೆ ಎಂಬ ಭ್ರಮೆಯಿಂದ ಆತ ಕೂಡಿರುವುದಿಲ್ಲ. ಅದೇ ರೀತಿ ದುಃಖದ ಸಿಡಿಲು ಬಡಿದಾಗಲೂ ಕೂಡ ಆತ ದಿಗ್ಭ್ರಾಂತನಾಗುವುದಿಲ್ಲ. ಎಲ್ಲವಕ್ಕೂ ಆತ ಸಿದ್ಧನಾಗಿರುತ್ತಾನೆ.
ಕೆಲವು ವೇಳೆ ದೊಡ್ಡ ದೊಡ್ಡ ಕಟ್ಟಡಗಳಿಗೆ ಸಿಡಿಲು ಹೊಡೆಯದೇ ಇರಲಿ ಎಂದು ಮೇಲಿನಿಂದ ಕೆಳಗಿನವರೆಗೆ ವಿದ್ಯುತ್ ಶಕ್ತಿಯನ್ನ ಒಯ್ಯುವಂತಹ ಒಂದು ಲೋಹದ ಪಟ್ಟಿಯನ್ನ ಜೋಡಿಸಿರ್ತಾರೆ. ಅದನ್ನೇ ಸ್ಟ್ರೈಕ್ ಅರೆಸ್ಟರ್ ಅಂತ ಹೇಳಿ ಕೂಡ ಕರಿತೀವಿ. ಆದ್ರೆ ಈ ಸಿಡಿಲು ಅನ್ನೋದಿದೆಯಲ್ಲ, ಇದು ಯಾವಾಗ ಬೇಕಾದ್ರೂ ಹೊಡಿಬಹುದು. ಕಟ್ಟಡದ ಅತ್ಯಂತ ಎತ್ತರದ ಸ್ಥಳಕ್ಕೆ ಯಾವಾಗ ಬೇಕಾದ್ರೂ ಹೊಡಿಬಹುದು. ಈ ಸ್ಥಳದಲ್ಲಿರುವಂತಹ ಲೋಹ ಆ ಶಕ್ತಿಯನ್ನ ಕ್ಷಣಾರ್ಧದಲ್ಲಿ ಭೂಮಿಗೆ ಇಳಿದು ಒಯ್ದು ಕಟ್ಟಡವನ್ನ ಸುರಕ್ಷಿತವಾಗಿಡುತ್ತೆ. ಸ್ಥಿತಪ್ರಜ್ಞನೂ ಕೂಡ ಹಾಗೆ. ಪ್ರಪಂಚದಲ್ಲಿ ಬರುವಂತಹ ದುಃಖದ ಸಿಡಿಲುಗಳನ್ನ ಆತನಿಗೆ ಬಡಿದ್ರೂ ಕೂಡ ಅದನ್ನ ಆತ ಭೂಮಿಗೆ ಹರಿಸಿ ನಿಶ್ಚಿಂತನಾಗಿ ಬಿಡ್ತಾನೆ, ಅದರಿಂದ ಪಾರಾಗಿ ಬಿಡ್ತಾನೆ. ಹಾಗಾಗಿ ದುಃಖದಿಂದ ಅವನು ನಲಗೋದಿಲ್ಲ. ಹಾಗಿದ್ಮೇಲೆ ಎಲ್ಲರಿಗೂ ಬರುವಂತಹ ದುಃಖ ಅವನಿಗೂ ಬರುತ್ತೆ. ಕೆಲವು ವೇಳೆ ಇತರರಿಗಿಂತ ಅವನಿಗೆ ಹೆಚ್ಚು ಬರುತ್ತೆ. ಆದ್ರೆ ಅವನು ಇದನ್ನ ಬಾಧಿಸದಂತೆ ರಕ್ಷಣೆ ಮಾಡ್ಕೊಳ್ತಾನೆ. ಬಿರುಗಾಳಿ ಎದ್ದಾಗ ನೆಲದ ಮೇಲಿರುವಂತಹ ಕಸ, ಕಡ್ಡಿ, ಧೂಳು ಇವುಗಳನ್ನೆಲ್ಲ ಹೊಡೆದುಕೊಂಡು ಹೋಗುವಂಥದ್ದೇ ಇದು. ಅದೊಂದು ಸ್ಥಿತಪ್ರಜ್ಞನ ಒಂದು ದುಃಖದ ಬಿರುಗಾಳಿ ಬೀಸಿದ್ರು ಕೂಡ ಇವನ ಸ್ಥಿತಪ್ರಜ್ಞತೆ ಎಂಬ ಭೀಮ ಬಂಡೆ ಅಲುಗದೆ ನಲುಗದೆ ನಿಶ್ಚಲವಾಗಿ ನಿಂತಿರುತ್ತೆ. ಹಾಗೆ ಸ್ಥಿತಪ್ರಜ್ಞ ದುಃಖಕ್ಕೆ ಹೇಗೆ ಅಂಜುವುದಿಲ್ಲವೋ ಹಾಗೆಯೇ ಸುಖ ಬಂದಾಗ ಕೂಡ ಅದ್ರ ಮೇಲೆ ಆಸೆ ಪಡೋದಿಲ್ಲ. ಇದು ತಾತ್ಕಾಲಿಕ ಅನ್ನುವಂಥದ್ದು ಅವನು ಚೆನ್ನಾಗಿ ತಿಳಿದುಕೊಂಡಿರ್ತಾನೆ. ಯಾವಾಗ ಮುಂದಿರುವಂಥ ಸುಖವನ್ನ ಆಸೆ ಪಡುತ್ತಾ ಅದರ ಹಿಂದೆಯೇ ಇರುತ್ತಾನೋ ಆಗ ದುಃಖವನ್ನೂ ಕೂಡ ಅವನು ಸ್ವೀಕರಿಸಬೇಕಾಗಬಹುದು. ಆದ್ರೆ ಅಜ್ಞಾನಿಗೆ ಹೊರಗೆ ಇರುವಂಥ ಒಂದು ಸುಂದರ ವ್ಯಕ್ತಿ, ತಾನು ಅಧಿಕಾರಿ, ತಾನು ಐಶ್ವರ್ಯವಂತ, ಕೀರ್ತಿವಂತ, ಅದರಿಂದ ಸಿಗುವಂಥ ಗೌರವಗಳು ಇವೆಲ್ಲವೂ ಕೂಡ ಒಂದು ರೀತಿ ಆಸೆ ಆಕಾಂಕ್ಷೆಗಳ ಮೂಲಕವೇ ಇಟ್ಕೊಂಡಿರ್ತಾನೆ ಒಬ್ಬ ಅಜ್ಞಾನಿ. ಆದ್ರೆ ಜ್ಞಾನಿಯಾದರೂ ಹೊರಗಿನ ಬಣ್ಣದ ಬಲೆಗೆ ಬೀಳೋದಿಲ್ಲ. ಅವನು ಇದನ್ನ ಚೆನ್ನಾಗಿ ವಿಮರ್ಶಿಸುತ್ತಾನೆ. ಈ ಸುಖದ ಬಣ್ಣದ ಹಿಂದೆ ಇರುವುದೇನು? ಈಗ ನಮಗೆ ಕಾಣುವಂತೆಯೇ ಅನಂತರವೂ ಹಾಗೆ ಈ ಸುಖ ಇರುತ್ತದೆಯೇ? ಈ ಸಂತೋಷ ಈ ಕ್ಷಣಕ್ಕಿದೆ, ಮುಂದಿನ ಕ್ಷಣವೂ ಕೂಡ ಹೀಗೆ ಸಂತೋಷ ಇರುತ್ತದೆಯೇ ಅಂತ ಒಂದು ಪ್ರಶ್ನೆ ಹಾಕ್ಕೊಳ್ತಾನೆ. ಆ ಪ್ರಶ್ನೆಯನ್ನ ಎದುರಿಸಿ ನಿಲ್ಲಲಾರವು ಈ ಬಣ್ಣದ ಆಟಿಕೆಯ ಆಟದ ಸಾಮಗ್ರಿಗಳು ಎಂಬ ವಿಷಯವನ್ನ ಅರಿತು ಸುಖದಲ್ಲಿ ಆಸೆ ಇಲ್ಲ ಎಂದರೆ ಅವನು ಸುಖವನ್ನೆಲ್ಲ ನಿರಾಕರಿಸ್ತಾನೆ ಅಂತಲ್ಲ. ಇಲ್ಲಿ ಅವನು ಇಂದ್ರಿಯ ಸುಖಕ್ಕೆ ಕೈ ಒಡ್ಡೋದಿಲ್ಲ. ಆದ್ರೆ ಅದು ತಾನಾಗಿ ಬಂದರೂ ಕೂಡ ಇವನು ಅದರ ಬಲೆಗೆ ಬೀಳೋದಿಲ್ಲ. ಆದ್ರೂ ಕೂಡ ಅವನು ನಿತ್ಯ ಸುಖಿ. ಯಾಕೆ ಅಂದ್ರೆ ಈ ಪ್ರಪಂಚದಲ್ಲಿ ಅವನಂಥ ಸುಖ ಪುರುಷ ಯಾರೂ ಇಲ್ಲ. ಅದಕ್ಕೆ ಆತನ ಭಗವಂತನ ನಡುವಿನ ಒಂದು ಬಾಂಧವ್ಯ ಪ್ರೇಮಮಯವಾಗಿರುತ್ತೆ. ಹಾಗಾಗಿ ಸುಖಕ್ಕೂ ಆಸೆ ಪಡದೆ ದುಃಖಕ್ಕೂ ಕೊರಗದೆ ಸದಾ ಸಂತುಷ್ಟಮಯವಾದ ಬದುಕನ್ನ ನಡೆಸುವಂಥದ್ದೇ ಸ್ಥಿತಪ್ರಜ್ಞನ ಲಕ್ಷಣ ಅಂಥೇಳಿ. ಜೊತೆಗೆ ಅವನಲ್ಲಿ ಆಸಕ್ತಿ ಕೂಡ ಇಲ್ಲ. ಯಾವುದಕ್ಕೆ ಆಸಕ್ತಿ ಇಲ್ಲ? ಕರ್ಮದ ಫಲದ ಮೇಲೆ ಆಸಕ್ತಿ ಇಲ್ಲ. ಯಾಕೆ ಅಂದ್ರೆ ಈ ಆಸಕ್ತಿಗಳೇ ನಮ್ಮನ್ನ ಒಂದು ವಸ್ತುವಿಗೆ ಕಟ್ಟಿ ಹಾಕ್ತಾ ಇರ್ತದೆ. ಯಾವಾಗ್ಲೂ ನಾವು ಅದನ್ನೇ ಕುರಿತು ಚಿಂತಿಸ್ತಾ ಇರ್ತೇವೆ. ಎಲ್ಲಿ ಹೋದ್ರೂ ನಮಗೆ ಅದೇ ಚಿಂತೆ. ಗೂಟಕ್ಕೆ ಕಟ್ಟಿಕೊಂಡ ದನದಂತೆ ನಾವು ಈ ಬಂಧನದಿಂದ ಕಟ್ಟಿ ಹಾಕೊಂಡ್ಬಿಟ್ಟಿರ್ತೇವೆ. ಹಾಗಾಗಿ ಸ್ಥಿತಪ್ರಜ್ಞ ಅಂತ ಅನ್ನಿಸ್ಕೊಂಡಿರುವಂಥವನು ಈ ಒಂದು ಯಾವ ವಸ್ತುವಿಗೂ ಅವನು ಬದ್ಧನಲ್ಲ. ಹಾಗಾದ್ರೆ ಅವನು ಯಾರನ್ನೂ ಯಾವುದನ್ನೂ ನೋಡಿ ಸಂತೋಷಿಸುವುದೇ ಇಲ್ವೇ ಅಂತ ನಾವು ಪ್ರಶ್ನೆ ಮಾಡ್ಕೊಂಡ್ರೆ, ಅವನಷ್ಟು ನೋಡಿ ಆನಂದ ಪಡುವಂಥವ್ರು ಮತ್ತಿನ್ಯಾರೂ ಇಲ್ಲ. ಅವನು ಆನಂದ ಪಡುವಾಗ ಇದು ನನ್ನದು, ಇದು ನನಗೆ ಸೇರಿದ್ದು, ಇದು ನನ್ನ ಹತ್ರವೇ ಇರಬೇಕು ಅನ್ನುವಂಥ ಯೋಚನೆ ಮಾಡಲ್ಲ. ಅವನು ಎಲ್ಲವನ್ನ ಖುಷಿ ಪಡ್ತಾನೆ, ಎಲ್ಲ ವ್ಯಕ್ತಿಗಳೊಂದಿಗಿನ ಒಂದು ಸಾಂಗತ್ಯವನ್ನ ಇಷ್ಟಪಡ್ತಾನೆ, ಎಲ್ಲರನ್ನ ಪ್ರೀತಿಮಯವಾಗಿ ಕಾಣ್ತಾನೆ, ಎಲ್ಲ ಘಟನೆಗಳನ್ನ ಸುಂದರ ದೃಷ್ಟಾಂತವಾಗಿ ನೋಡ್ತಾನೆ. ಎಲ್ಲದರ ಹಿಂದೆಯೂ ಭಗವಂತ ಇದ್ದಾನೆ, ಆ ಭಗವಂತನ ಶಕ್ತಿಯನ್ನ ನಾನು ಪ್ರೀತಿಸ್ತಾ ಇದ್ದೀನಿ ಅನ್ನುವ ಒಂದು ಸುಂದರತೆಯ ಕಲ್ಪನೆ ಅವನ ಮನದಲ್ಲಿರುತ್ತೆ. ಆತನ ಮುಂದೆ ಇರುವಂಥವರು ದೇವರೇ, ಆತನ ಹಿಂದೆ ಇರುವಂಥವರು ದೇವರೇ ಅನ್ನುವ ಭಾವದಲ್ಲಿ ಆತ ಇರುವಾಗ ಅವನು ಯಾವುದಕ್ಕೂ ಬದ್ಧನಲ್ಲ. ಹಾಗಾಗಿಯೇ ಅವನು ನಿತ್ಯ ಸುಖಿಯಾಗಿ ಇರ್ತಾನೆ, ಯಾವುದು ಮನಸ್ಸಿನಲ್ಲಿ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಅವನಿಗೆ ಭಯ ಎಂಬುವುದೇ ಇಲ್ಲ. ಹಾಗೆ ಅವನಿಗೆ ಕ್ರೋಧ ಎಂಬುವುದು ಇಲ್ಲ. ಯಾರಲ್ಲಿ ಆಸಕ್ತಿ ಇರುತ್ತೋ ಅವರಿಗೆ ಭಯ ಇರುತ್ತೆ, ನನ್ನಿಂದ ಎಲ್ಲಿ ಹೊರಟೋಗ್ಬಿಡತ್ತೋ ಅಂತ ಹೇಳಿ. ಅಥವಾ ಅವ್ರಿಗೆ ಕ್ರೋಧ ಇರುತ್ತೆ, ಯಾರು ನನ್ನ ವಸ್ತುನ ಕಿತ್ಕೊಂಡ್ಬಿಡ್ತಾರೋ ಅಂತ ಹೇಳಿ. ಹಾಗಾಗಿ ನಮ್ಮಲ್ಲಿ ಏನು ಅರಿಷಡ್ವರ್ಗಗಳು ಅಂತ ಹೇಳಿದೆಯೋ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು, ಈ ಆರು ಅರಿಷಡ್ವರ್ಗಗಳನ್ನ ನಾವು ಹೋಗಲಾಡಿಸ್ಬೇಕು ಅಂತಂದ್ರೆ ಮೂಲ ವಸ್ತು ಅದು ಕಾಮ್ಯ, ಅದೇ ಆಸೆ ಪಡುವಂಥದ್ದು. ಈ ಆಸೆಗೆ ನಾವು ಇತಿಮಿತಿಯನ್ನ ಹಾಕಿದಾಗ ಮಾತ್ರ ನಮ್ಮ ಮಾನಸಿಕ ಶಕ್ತಿಯನ್ನೆಲ್ಲ ವ್ಯಯ ಮಾಡುವಂಥ ಈ ಆಸೆ ಆಕಾಂಕ್ಷೆಗಳನ್ನ ನಾವು ಹೊರಗಟ್ಟಿದಾಗ ಮಾತ್ರ ನಾವು ಅಂತರ್ಮುಖಿಯಾಗಿ ಒಂದು ಸ್ಥಿತಪ್ರಜ್ಞನ ಭಾವವನ್ನ ಮೂಡಿಸಿಕೊಂಡು ಸ್ಥಿತಪ್ರಜ್ಞನ ಆಗಿ ಜ್ಞಾನಿಯಾಗಿ ಬದುಕಲು ಸಾಧ್ಯ ಎಂದು. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಯಾರೇ ಹೇಳಲಿ ನೂರು ಬದುಕು ನಿನ್ನದೋ ಗೆಳೆಯ, ಯಾರೇ ಹೇಳಲಿ ನೂರು ಬದುಕು ನಿನ್ನದೊ ಗೆಳೆಯ, ನಿನ್ನ ಅನುಭವದಂತೆ ನೀ ಸಿದ್ಧ ಬುದ್ಧ. ಬೋಧಿಯಡಿ ಕುಳಿತೊಡನೆ ನೀ ಬುದ್ಧನಾಗುವೆಯ, ಬೋಧಿಯಡಿ ಕುಳಿತೊಡನೆ ನೀ ಬುದ್ಧನಾಗುವೆಯ. ಮತಿಯಂತೆ ನೀಯತಿಯೋ ಮುದ್ದುರಾಮ, ಮತಿಯಂತೆ ನೀಯತಿಯೋ ಮುದ್ದುರಾಮ. ಈ ಬದುಕು ಯಾರು ಏನೇ ಹೇಳಲಿ, ನೀನ್ ಹಾಗಿದೆಯಾ, ಬದುಕಿನಲ್ಲಿ ಹೀಗೆ ಮಾಡ್ತಾ ಇದೀಯಾ, ಇದು ಸರಿ ಇದು ತಪ್ಪು ಅಂತ ಹೇಳಿ 100 ಜನ 100 ಥರ ಹೇಳಲಿ, ಆದರೆ ಈ ಬದುಕು ಎಂಬುದು ನನ್ನದು ಮಾತ್ರ. ಈ ಬದುಕಿನಲ್ಲಿ ನನ್ನ ಅನುಭವದಂತೆಯೇ ನಾನು ಸಿದ್ಧ, ನನ್ನ ಅನುಭವದಂತೆಯೇ ನಾನು ಬದ್ಧ. ಹಾಗಾಗಿ ಕೇವಲ ಬೋಧಿ ವೃಕ್ಷದ ಅಡಿ ಕುಳಿತುಕೊಂಡು ಕೂಡಲೇ ನಾವು ಬುದ್ಧ ಆಗಲ್ಲ. ಆದರೆ ನಾವು ನಮ್ಮ ಬದುಕಿನಲ್ಲಿ ನಾವು ಬದ್ಧನಾಗಿರ್ಬೇಕು ಅಂತಂದ್ರೆ ನಾವು ಸ್ಥಿತಪ್ರಜ್ಞತೆಗೆ ಸಿದ್ಧವಾಗಿರ್ಬೇಕು. ಆಗ ನನ್ನ ಮತಿಯು ಯತಿಯಂತೆ ಜ್ಯೋತಿಯಾಗಿ ಬೆಳಗ್ಲಿಕ್ಕೆ ಸಾಧ್ಯ. ಹಾಗೆ ನಮ್ಮ ಮುದ್ದುರಾಮನ ಮಾತು, ಕೃಷ್ಣನ ಮಾತು ಸದಾ ಜ್ಯೋತಿಯಾಗಿ ಬೆಳಕಿನ ಜ್ಞಾನದ ಸ್ವರೂಪ ನಮ್ಮೆಲ್ಲರಲ್ಲಿ ಹರಡ್ತಾನೇ ಇರಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.